ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, ಗೋಕರ್ಣ. ತುಂಬಾ ಜನ ಪೇಷಂಟ್ಸ್ ಆಯುರ್ವೇದದಲ್ಲಿ Panchakarma ಅಂತಂದ್ರೆ ಏನು ಅಂತ ಕೇಳ್ತಾ ಇರ್ತಾರೆ. ನಾವು ಯಾವಾಗ ಆಫೀಸಿಗೆ ಹೋಗಿ ಫೋನ್ ಎತ್ತಲಿ, ಸರ್ Panchakarma ಬಗ್ಗೆ ಮಾಹಿತಿ ಬೇಕಿತ್ತು, Panchakarma ಅಂತಂದ್ರೆ ಏನು, ಈಗಿನ ಎಲ್ಲರದ್ದು ಪ್ರಶ್ನೆ ಇದೇ ಆಗಿದೆ. ಅದಕ್ಕಾಗಿ ಇವತ್ತು ನಾವೇನ್ ಮಾಡುವ ಅಂತಂದ್ರೆ, Panchakarma ಅಂತಂದ್ರೆ ಏನು ಅಂತಾನೆ ಒಂದು ಡಿಟೇಲ್ ವಿಡಿಯೋ ಮಾಡಿ ಇವತ್ತು ನಮ್ಮ ಚಾನೆಲ್ ಅಲ್ಲಿ ಹಾಕ್ತಾ ಇದ್ದಾರೆ. ನಮ್ಮ ಜೊತೆ ಡಾಕ್ಟರ್ ಸೋಮೇಶ್ವರ ಶರ್ಮಾ ಅವರಿದ್ದಾರೆ. ಅವರು Panchakarma ಬಗ್ಗೆ ಇವತ್ತು ಸಮಗ್ರ ಮಾಹಿತಿ ನಿಮ್ಗೆ ತಲುಪಿಸಲಿದ್ದಾರೆ.
ನಮಸ್ತೆ, ನಮಸ್ತೆ ವೀಕ್ಷಕರೇ. Panchakarma ಅನ್ನುವಂತಹ ಶಬ್ದವೇ ಹೇಳೋ ಹಾಗೆ ಐದು, ಪಂಚ ಅಂತಂದ್ರೆ ಐದು, ಕರ್ಮ ಅಂದ್ರೆ ಪ್ರೊಸೀಜರ್ಸ್ಗಳು ಅಂತ. ಆದ್ರೆ ಕೇವಲ ಪ್ರೊಸೀಜರ್ ಅನ್ನೋ ಅರ್ಥ ಮಾತ್ರ ಅಲ್ಲ, ಈ ಕರ್ಮ ಅನ್ನೋ ಶಬ್ದದ ಬಗ್ಗೆ ನಾವು ಒಂದು ಜಿಜ್ಞಾಸೆ ಮಾಡ್ತಾ ಇದ್ವಿ.
ಹೌದು
ನೋಡಿ, ಬರೀ ಟ್ರೀಟ್ಮೆಂಟ್ ಅಷ್ಟೇ ಅಂತ ಇದ್ರೆ ಪಂಚ ಚಿಕಿತ್ಸೆ ಅಂತ ಇಡ್ಬೋದಿತ್ತು, ಅಥವಾ ಪಂಚ ಕ್ರಿಯೆಗಳು ಅಂತ ಇಡ್ಬೋದಿತ್ತು ಅಲ್ವಾ, ಪಂಚ ಔಷಧಿಗಳು ಅಂತ ಇಡಬಹುದಿತ್ತು.
ಹೌದು,
ಆದ್ರೆ Panchakarma, ಇಲ್ಲಿ ಕರ್ಮ ಅನ್ನುವಂತಹ ಶಬ್ದಕ್ಕೆ ತುಂಬಾ ಪ್ರಾಮುಖ್ಯತೆ ಇದೆ. ಇತ್ತೀಚಿನ ದಿನಗಳಲ್ಲಿ ಅದು ಮರೆಯಾಗಿದೆ.
ಹೌದು,
ಪಂಚಕರ್ಮವನ್ನ ಕೇವಲ ಐದು ಪ್ರೊಸೀಜರ್ ತರ, ವಾಂತಿ ಮಾಡಿಸೋದು, ಇದು ಬೇದಿ ಮಾಡಿಸೋದು, ಅಥವಾ ಎನಿಮಾ ಕೊಡೋದು, ಹೀಗೆ ಬಸ್ತಿನೂ ಅಲ್ಲ ಎನಿಮಾ ಅನ್ನೋ ರೀತಿಯಲ್ಲಿ, ಅಂದ್ರೆ ತೀರಾ ಸೂಪರ್ಫಿಷಿಯಲ್ ಆಗಿ ನಡೀತಾ ಇದೆ.
ಭೇದಿ ಮಾಡಿಸೋದು, ಬಸ್ತಿ ಕೊಡೋದು.
Panchakarma ಅನ್ನುವಂಥದ್ದು ಹೆಸರು ತನ್ನ ನಿಜವಾದ ಅರ್ಥವನ್ನ, ತನ್ನ ಅದು ಎಷ್ಟು ಆಳದಲ್ಲಿ ಆ ಚಿಕಿತ್ಸೆಯ ಮಹತ್ವ ಅರಿತಿರ್ಬೇಕು, ಅದು ಇತ್ತೀಚಿನ ದಿನಗಳಲ್ಲಿ ಮರೆಯಾಗ್ತಿದೆ ಅಂತ ನನಗನ್ಸುತ್ತೆ.
ಒಂದು ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ಒಂದು ಮಸಾಜ್ ಮಾಡ್ಕೊಂಡು ಹೋಗೋದಕ್ಕೂ Panchakarma ಅಂತ ಹೇಳ್ತಾರೆ.
ಹೌದು, ಮತ್ತೆ ವಿರೇಚನದಲ್ಲೂ ಅಷ್ಟೇ. ಇಲ್ಲಿ ನಾವು ಈಗ ಮಾಡಿದಾಗ ನಡೆಯುವಂತಹ ಒಂದು Panchakarma ಅಂತ ಬಂದಾಗ ಅದು ಆಳ ಹೇಗಿರತ್ತೆ ಅಂತಂದ್ರೆ, ಅದು ಕೇವಲ ನಿಮ್ಮ ದೇಹವನ್ನಷ್ಟೇ ಅಲ್ಲ, ಅನ್ನಮಯ ಕೋಶವನ್ನಷ್ಟೇ ಅಲ್ಲ, ನಿಮ್ಮ
ಶಾರೀರಿಕವಾಗಿ, ಮಾನಸಿಕವಾಗಿ.
ಪ್ರಾಣಮಯ ಕೋಶವನ್ನ, ಜ್ಞಾನಮಯ ಕೋಶವನ್ನ, ಆನಂದಮಯ ಕೋಶದ ತನಕ ಅದು ಕ್ಲೆನ್ಸಿಂಗ್ ಮಾಡುತ್ತೆ. ಅಷ್ಟೇ ಅಲ್ಲದೆ ತ್ರಿದೋಷಗಳಾದ ವಾತ, ಪಿತ್ತ, ಕಫ ಹಾಗೂ ಮಾನಸಿಕ ದೋಷಗಳಾದ ಸತ್ವ, ರಜ, ತಮ ಇವುಗಳ ತನಕ ಅದರ ಒಂದು ಆಳ, ಸಪ್ತ ಧಾತುಗಳ ತನಕ, ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ. ಇಲ್ಲಿ ಕೇವಲ ಜಸ್ಟ್ ಇದು ಸ್ಕಿನ್ನಿಗಷ್ಟೇ ಬರೋ ಹಾಗೆ ಅಥವಾ ಜಸ್ಟ್ ಇದು ಎಸಿಡಿಟಿಗಷ್ಟೇ ಆಗೋ ಹಾಗೆ ಇಲ್ಲ, ಸಪ್ತಧಾತುಗಳ ತನಕ ಅದು ಆಳವಾಗಿ ತಲುಪೋ ರೀತಿಯಲ್ಲಿ ಇರ್ಬೇಕು.
ಹೌದು.
ಅದನ್ನ Panchakarma. ಸೊ ಫಸ್ಟ್ ಆಫ್ ಆಲ್ ನಾನು ಬಹುಶಃ Panchakarma ಅನ್ನೋ ಶಬ್ದದ ಬಗ್ಗೆನೇ ನಾವಿಬ್ಬರು ಹೆಚ್ಚಿನ ಮಾಹಿತಿಯನ್ನ ಜನರಲ್ಲಿ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ಬೇಕು.
ಮೊದಲನೇದಾಗಿ Panchakarma ಅಂತಂದ್ರೆ ಏನು, ಈ ಶಬ್ದವನ್ನ ಮೊದಲು ನಾವು ಅರ್ಥ ಮಾಡ್ಕೊಳ್ಬೇಕು ಅಲ್ವಾ?
ಕೇವಲ ಹೋದೆ, ನಾನು ತುಪ್ಪ ಕುಡ್ದೆ, 3 ದಿನ ಕುಡ್ದೆ, 4 ದಿನ ಕುಡ್ದೆ, 5 ದಿನ ಕುಡ್ದೆ, ಆಮೇಲೆ ಮಸಾಜ್ ಮಾಡಿಸ್ಕೊಂಡೆ, ಆಮೇಲೆ ಒಂದಿನ ಬೇದಿ ಆಯ್ತು, ನಂಗೆ Panchakarma ಆಯ್ತು ಅಂತ ನೀವೇನಾದ್ರೂ ಅನ್ಕೊಂಡಿದ್ರೆ ನೀವು ಆ ತಪ್ಪು ಕಲ್ಪನೆಯಲ್ಲಿದ್ದೀರಾ ಅಲ್ಲಿ.
ನಿಮ್ಗೆ ಬರೀ Panchakarma ಹೇಳುವಂತಹದ್ದು ತುಂಬಾ ಕಡೆ ಸಿಗತ್ತೆ. ಬರೀ ಅವನ್ನ 5 ಆಕ್ಷನ್ಗೆ Panchakarma ಅಂತ ಹೇಳಿ ತುಂಬಾ ಕಡೆ ಸಿಗತ್ತೆ. ಆದ್ರೆ ಅದಷ್ಟೇ ಅಲ್ಲ, ಇಲ್ಲಿ ನಾವು ಆ ಒಂದು ಕ್ಲೆನ್ಸಿಂಗ್ ಆಗ್ಬೇಕು ಹೇಳಾದ್ರೆ ಪಂಚಕರ್ಮವನ್ನು ನೀವು 100% ಬೆನಿಫಿಟ್ ಸಿಗ್ಬೇಕು ಅಂತಂದ್ರೆ ಪ್ರತಿಯೊಂದು ಕೋಶ ಕ್ಲೆನ್ಸಿಂಗ್ ಆಗ್ಬೇಕು, ದೈಹಿಕವಾಗಿ ಸಂಪೂರ್ಣವಾಗಿ ಶುದ್ಧಿ ಆಗ್ಬೇಕು, ಮಾನಸಿಕ ಶುದ್ಧಿ ಕೂಡ ಅಷ್ಟೇ ಮುಖ್ಯ ಅಲ್ವಾ?
ಹೌದು. ಮತ್ತೆ ಪಂಚಕರ್ಮದಲ್ಲಿ ನಾವು ಇತ್ತೀಚೆಗೆ ನೋಡ್ತಾ ಇದ್ದಂತೆ ಬರೀ ಒಂದು ಯುಕ್ತಿ ವ್ಯಾಪಾಶ್ರಯ ಮಾತ್ರ ನಡೀತಾ ಇದೆ.
ಸೊ Panchakarma ಅಂತ ಬಂದಾಗ ಅದು ಸಂಪೂರ್ಣವಾದ Panchakarma ಆಗ್ಬೇಕಂತಂದ್ರೆ ಅಲ್ಲಿ ದೈವ ವ್ಯಾಪಾಶ್ರಯ ಚಿಕಿತ್ಸೆ, ಸತ್ವಾವಜಯ ಚಿಕಿತ್ಸೆ ಹಾಗೂ ಯುಕ್ತಿ ವ್ಯಾಪಾಶ್ರಯ, ಇದು ಮೂರು ಸೇರಿರ್ಬೇಕು.
ಮೂರು ಬೇಕು.
ನಿಮ್ಮ ಪಂಚ ಮಹಾಭೂತಗಳ ಬಗ್ಗೆ, ನಿಮ್ಮಲ್ಲಿರುವ ತ್ರಿದೋಷಗಳ ಬಗ್ಗೆ, ಆ ತ್ರಿದೋಷಗಳಲ್ಲಿನ ಮತ್ತೆ 5 ಸಬ್ ಟೈಪ್ಸ್ಗಳು ಏನ್ ಬರುತ್ತೆ, ಪಂಚವಾತ, ಪಂಚಪಿತ್ತ, ಪಂಚಕಫಗಳ ಬಗ್ಗೆ ಹಾಗೂ ಸಪ್ತಧಾತುಗಳ ಬಗ್ಗೆ, ನಿಮ್ಮಲ್ಲಿನ ತ್ರಯೋದಶ ಅಗ್ನಿಗಳ ಬಗ್ಗೆ ವೈದ್ಯರಾದವರು ಕೂಲಂಕುಷವಾಗಿ ಅಧ್ಯಯನ ಮಾಡ್ಬೇಕು.
ಹೌದು,
ಅಗ್ನಿ ಅನ್ನೋದು ಮ್ಯಾಟರೇ ಆಗೋದಿಲ್ಲ ಅನ್ನೋ ತರ ಎಷ್ಟೊಂದು ಕಡೆಯಲ್ಲಿ ನಾನು ಕೇಳಿದ್ದೀನಿ. ಅಂಡ್ ಅಷ್ಟೇ ಅಲ್ಲದೆ ಆಯ್ತು ಅನ್ನೋ ಅಷ್ಟಾಗಿಯೂ ಅಗ್ನಿ ಅನ್ನೋ ಶಬ್ದ ಬಂದ್ರೆ ಹೆಚ್ಚಿನವರು ಮಾತಾಡೋದು ಕೇವಲ ಜಾಠರಾಗ್ನಿ ಬಗ್ಗೆ.
ಜಾಠರಾಗ್ನಿ ಅಷ್ಟೇ ಮಾತಾಡ್ತಾರೆ.
ಹಾಗಾದ್ರೆ ಅದ್ರ ಹೊರತು ನಮ್ಮಲ್ಲಿ ಬೇರೆ ಅಗ್ನಿ ಇಲ್ವಾ? ಇಲ್ಲ ಅಂತ ತುಂಬಾ ಜನ ಅನ್ಕೊಂಡಿದ್ದವ್ರು ಅದಿದ್ರೆ ಈ ವಿಡಿಯೋ ನಿಮಗಾಗಿ. ಹಾಗೆ ಯಾರ್ಯಾರು ಮೊದಲನೇ ಬಾರಿ ನಮ್ಮ ಈ ಚಾನೆಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಗ ನಾವು ಮುಂದೆ ನೀಡುವಂತಹ ಈ ಎಲ್ಲ ಮಾಹಿತಿಗಳು ಮತ್ತೆ ಮುಂದೆ ಹಾಕುವಂತಹ Ayurveda ಸಂಬಂಧಿ ವಿಡಿಯೋಗಳು ಕೂಡ ನಿಮ್ಗೆ ಲಭ್ಯ ಇರುತ್ತೆ.
ಖಂಡಿತ. ನೋಡಿ, ಇಲ್ಲಿ ಮೇಡಮ್ ಅವ್ರು ಹೇಳ್ತಾ ಇದ್ರು, ಅಗ್ನಿ ಬಗ್ಗೆ ಹೇಳ್ತಾ ಇದ್ರು. ಅಗ್ನಿ ಹೇಳುವಂತಹದ್ದು ತುಂಬಾ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿದೆ ಇಲ್ಲಿ. ದೇಹದ ಒಳಗಡೆ ಹೇಗೆ ಅಗ್ನಿ ಇರುತ್ತೋ ಹೊರಗಡೆ ಕೂಡ ನಿಮ್ಗೆ ಅಗ್ನಿ ಕಾಣುತ್ತೆ. ಅದಕ್ಕಾಗಿ ಋಗ್ವೇದ ಮಂತ್ರಗಳು ಪ್ರಾರಂಭವಾಗೋದೇ ಅಗ್ನಿಯಿಂದ. ಅಗ್ನಿ ಮೇಲೆ ಪೂರ್ವ ಅಲ್ಲಿಂದಲೇ ಸ್ಟಾರ್ಟ್ ಆಗುವಂತಹದ್ದು. ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಒಬ್ಬನಿಗೆ ಜೀವ ಇದೆಯೋ ಇಲ್ಲ ಅಂತ ಚೆಕ್ ಮಾಡೋದು ಹೇಗೆ? ಮೈ ಮುಟ್ಟು ನೋಡ್ತೇವೆ, ಹಾ ಬಿಸಿ ಇದೆ ಅಂತ ಅಲ್ವಾ? ಅಷ್ಟು ಪ್ರಾಮುಖ್ಯತೆಯನ್ನು ಅಗ್ನಿ ಕೂಡ ಕೊಟ್ಟಿದ್ದಾರೆ.
ಹೌದು, ಹಾಗೇನೆ ವೇದದಲ್ಲಿ ಮತ್ತೆ ಮುಂದೆ ಬರುವಂಥದ್ದೇ ವಾಯು. ಅಗ್ನಿಯಲ್ಲಿ ನಿಮಗೆ ಅಗ್ನಿಯ ಒಂದು ಆಯಾಮವನ್ನ ಅರ್ಥ ಮಾಡ್ಕೊಳ್ಳುವಾಗ ವಾಯು ಅನ್ನುವಂಥದ್ದು ಅದರ ಒಂದು ಅವಿಭಾಜ್ಯ ಅಂಗ ಅಂತ ಹೇಳ್ಬೋದು. ಹೇಗೆ ವ್ಯಾಕ್ಯೂಮ್ ಅಲ್ಲಿ ಬೆಂಕಿ ಉರಿಲಿಕ್ಕೆ ಸಾಧ್ಯವಿಲ್ವೋ ಅದೇ ತರ ನಾವು ಚಿಕ್ಕಂದಿನಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ವಲ್ಲ, ಒಂದು ಬೀಕರ್ನ ಒಳಗೆ ಕ್ಯಾಂಡಲ್ ಹಚ್ಚಿ ಅದರ ಮೇಲಿಂದ ಗಾಳಿ ಹೋಗದಿದ್ದ ಹಾಗೆ ಮುಚ್ಚಿದಾಗ ಕ್ಯಾಂಡಲ್ ಆರುವಂಥದ್ದು.
ಹೌದು ಹೌದು,
ಹಾಗೆಯೇ ನಮ್ಮ ದೇಹದಲ್ಲಿ ಕೂಡ ನೋಡಿ, ಹೊಟ್ಟೆ ಅಂತ ಬಂದಾಗಲ್ಲಿ ಜಾಠರಾಗ್ನಿ ಇರುವಂತಹ ಜಾಗವಾದಂತಲ್ಲಿ ಈಗ ಪಿತ್ತ, ಪಾಚಕ ಪಿತ್ತವನ್ನ ಅಗ್ನಿ ಅಂತ ನೀವು ತಗೊಳ್ಳೋದಾದ್ರೆ ಅದರ ಜೊತೆ ಸಮಾನವಾತವೂ ಬೇಕು.
ಎರಡು ಇದ್ದಷ್ಟೇ ಆಗತ್ತೆ.
ವಾತದ ಸಬ್ ಟೈಪ್ಸ್ ಹಾಗೂ ಪಿತ್ತದ ಸಬ್ ಟೈಪ್ಸ್ಗಳು ಯಾಕೆ ಇಷ್ಟೊಂದು ಮುಖ್ಯ, ಯಾಕೆ ಹಾಗಿದ್ರೆ ನಾವು ಅರ್ಥ ಮಾಡ್ಕೋಬೇಕು? ಯಾಕೆ ಅಂತಂದ್ರೆ ಅಲ್ಲಿ ಅಗ್ನಿ ಸರಿಯಾಗಿ ಇಲ್ಲ ಅಂತಂದಾಗ ಪ್ರತಿ ಸತಿ ಅಗ್ನಿಯದೇ ತೊಂದ್ರೆ ಅಂತ ಹೇಳೋಕ್ಕಾಗಲ್ಲ. ವಾತದ ತೊಂದರೆಯಿಂದನೂ ಆಗಿರ್ಬಹುದು, ಅಥವಾ ಕ್ಲೇದಕ ಕಫ
ಅದು ಬ್ಯಾಲೆನ್ಸ್ ಮಾಡುತ್ತೆ, ಹೆಚ್ಚಿಗೆ ಇದ್ರೆ ಕಡಿಮೆ ಮಾಡ್ಕೊಳತ್ತೆ, ಅದ್ರಲ್ಲಿ ಬ್ಯಾಲೆನ್ಸ್ ಮಾಡ್ಕೊಳತ್ತೆ ಅಂತ. ಅಗ್ನಿ ನಾವು ತುಂಬಾ ಹೆಚ್ಚಿಗೆ ಬೆಂಕಿ ಸ್ವಲ್ಪ ನೀರ್ ಹಾಕಿ ಸಣ್ಣ ಮಾಡೋದಿಲ್ವಾ ಹಾಗೆ?
ಅತಿ ನಿಜ ನಿಜ ಅತಿ ಹಾಗೆ ಅದೇ ಹೆಚ್ಚಾಗ್ಬಿಟ್ರೆ, ಅದೇ ನೀರ್ ಹೆಚ್ಚಾಗ್ಬಿಟ್ರೆ ಏನಾಗುತ್ತೆ, ಬೆಂಕಿ ನಂದು ಹೋಗುತ್ತಲ್ವಾ? ಅದೇ ರೀತಿಯಲ್ಲಿ ಕ್ಲೇದಕ ಕಫ ತೀರಾ ವೃದ್ಧಿಯಾದಾಗ ಆ ವೃದ್ಧಿ ಕಾರಣದಿಂದ ಕೂಡ ಅಗ್ನಿ ಹಾಳಾಗಿರ್ಬಹುದು. ಹೀಗೆ ಒಬ್ಬ ವೈದ್ಯರಾದವರು ನಿಮ್ಮನ್ನ ಚಿಕಿತ್ಸೆ ಮಾಡುವಾಗ ನಿಮ್ಮ ದೇಹದಲ್ಲಿನ ಪಂಚವಾತಗಳ ಪರಿಸ್ಥಿತಿ ಹೇಗಿದೆ, ಕಾಂಬಿನೇಷನ್ ಹೇಗಿದೆ, ಪಂಚಪಿತ್ತ ಯಾವ ರೀತಿಯಲ್ಲಿದೆ, ಪಂಚಕಫಗಳು ಯಾವ ರೀತಿಯಲ್ಲಿದೆ, ಇದು ಅರ್ಥ ಆಗೋದು ತುಂಬಾ ಮುಖ್ಯ. ಈಗ ಒಂದು AC ಹಾಳಾಗಿದೆ ಅಂತಂದಾಗ ಅಲ್ಲಿ ಬಂದಂತಹ ಟೆಕ್ನಿಷಿಯನ್ಗೆ ಮೊಟ್ಟ ಮೊದಲು AC correct ಆಗಿದ್ದಾಗ ಹೇಗೆ ಫಂಕ್ಷನ್ ಮಾಡುತ್ತೆ ಅನ್ನೋದು ಗೊತ್ತಿರ್ಬೇಕು. ಹಾಳಾದಾಗ ಯಾವ್ಯಾವ ಪಾರ್ಟನ್ನ ಚೆಕ್ ಮಾಡ್ಬೇಕು, ಎಲ್ಲೆಲ್ಲಿ ಏನೇನ್ ತೊಂದರೆ ಬರುವ ಸಾಧ್ಯತೆ ಇದೆ ಅನ್ನೋದು ಗೊತ್ತಿರ್ಬೇಕು. ಹಾಗೆ ನೀವು Panchakarma ಚಿಕಿತ್ಸೆಯನ್ನ ತೆಗೆದುಕೊಳ್ತಾ ಇದ್ದೀರಾ ಅಂತಂದ್ರೆ ನಿಮ್ಮನ್ನ ಚಿಕಿತ್ಸೆ ಮಾಡುವಂತಹ ವೈದ್ಯರಿಗೆ ನಿಮ್ಮ ದೇಹದ ಪ್ರಾಕೃತ ಲಕ್ಷಣಗಳೇನು ಅಂತ ಗೊತ್ತಿರ್ಬೇಕು. ಪಂಚವಾತಗಳ ಪ್ರಾಕೃತ ಲಕ್ಷಣ ಏನು, ಪಂಚಪಿತ್ತಗಳ ಪ್ರಾಕೃತ ಲಕ್ಷಣ ಏನು, ಪಂಚಕಫದ ಪ್ರಾಕೃತ ಲಕ್ಷಣ ಏನು, ಸಪ್ತಧಾತುಗಳು ನಮ್ಮ ದೇಹದಲ್ಲಿ ಯಾವ್ಯಾವ ಕೆಲಸ ಕಾರ್ಯಗಳನ್ನ ಮಾಡುತ್ತೆ, ಅವುಗಳ ಪ್ರಾಕೃತಾವಸ್ಥೆ ಹೇಗಿರುತ್ತೆ, ನಿಮ್ಮ ಪ್ರಕೃತಿ ಯಾವುದು, ನಿಮ್ಮ ವಿಕೃತಿ ಯಾವುದು, ಇದೆಲ್ಲವನ್ನ ಅರಿತುಕೊಳ್ಳಲು ಸಾಧ್ಯ ಇದ್ದಾಗ ಮಾತ್ರ ಆ ವೈದ್ಯ ನಿಮಗಾಗಿ ಪಂಚಕರ್ಮವನ್ನ ಸೂಕ್ತ ರೀತಿಯಲ್ಲಿ ಪ್ಲಾನ್ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ.
ಅದಕ್ಕಾಗ್ಲೇ ಅಲ್ವಾ ಈ ಒಂದು ಮೆಡಿಕಲ್ ಸೈನ್ಸ್ ನ ಕಂಪ್ಯೂಟರೈಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಪ್ರತಿಯೊಬ್ಬರ ದೇಹವನ್ನ ಕೂಲಂಕುಷವಾಗಿ ನಾವು ಪರೀಕ್ಷೆ ಮಾಡಿ ನಿಮ್ಮ ಒಂದು ರೋಗದ ಬಲ ಇರ್ಬೋದು, ರೋಗಿಯ ಬಲ ಇರ್ಬೋದು, ಅಗ್ನಿ ಬಲ ಇರ್ಬೋದು, ನಿಮ್ಮ ಸಾತ್ಮ್ಯ, ಸಾಧ್ಯಾಸಾಧ್ಯತೆ ಇವೆಲ್ಲದನ್ನು ನಾವು ಅರ್ಥಕೊಂಡು ನಿಮಗೆ ಯಾವ ರೀತಿಯ ಪಂಚಕರ್ಮವನ್ನ ಮಾಡ್ಬೋದು ಹೇಳುವಂಥದ್ದು ನಾವು ಫಸ್ಟಿಗೆ ಪ್ಲಾನ್ ಮಾಡ್ತೇವೆ. ನೀವು ಹೇಳಿರುವಂತ ಪಂಚಕರ್ಮನ ನಾವು ಮಾಡುವಂಥದ್ದಲ್ಲ, ವೈದ್ಯನಾದವನು ಯಾವ ಪಂಚಕರ್ಮನ ಮಾಡ್ಬೇಕು ಹೇಳುವಂಥದ್ದನ್ನ ಪ್ಲಾನ್ ಮಾಡ್ತಾನೆ. ಪ್ಲಾನ್ ಮಾಡ್ಕೊಂಡು ನಿಮಗೆ ಮಾಹಿತಿಯನ್ನ ಕೊಡ್ತೀವಿ ನಾವು. ಅದರ ನಂತರ ನಾವು ಔಷಧಿನ ಸಿದ್ಧ ಮಾಡ್ಕೊಳ್ಬೇಕು. ಯಾವ್ದು ರೆಡಿಮೇಡ್ ಔಷಧಿಗಳಿರುವುದಿಲ್ಲ. ನಿಮ್ಮ ದೇಹಕ್ಕೆ ಯಾವ ರೀತಿಯ ಔಷಧಿಗಳು ಬೇಕಾ ಆ ಗಿಡಗಳನ್ನೆಲ್ಲ ಕಲೆಕ್ಟ್ ಮಾಡಿ ಅದನ್ನ ಪ್ರೊಸೆಸಿಂಗ್ ಮಾಡಿ ನಿಮ್ಗೆ ಬೇಕಾಗಿರೋ ತುಪ್ಪ ಇರ್ಬೋದು ಅಥವಾ ಅಭ್ಯಂಗ ತೈಲಗಳಿರ್ಬೋದು, ಇವೆಲ್ಲದನ್ನು ಕೂಡ ನಾವು ಸಿದ್ಧಪಡಿಸ್ಕೊಳ್ಬೇಕಾಗತ್ತೆ. ಸಿದ್ಧಪಡಿಸ್ಕೊಂಡ ನಂತರ ನಾವು ಸೂಕ್ತವಾದ ಪಂಚಕರ್ಮವನ್ನ ಪ್ರಾರಂಭ ಮಾಡ್ಬೋದು.
ಖಂಡಿತ. ಇಲ್ಲಿ ಡಾಕ್ಟರ್ ಪತಂಜಲಿ ಅವರು ಕೆಲವೊಂದಿಷ್ಟು ಹೊಸ ಹೊಸ ಶಬ್ದವನ್ನ ಅಥವಾ ತುಂಬಾ ಸೂಕ್ಷ್ಮವಾದ ಆಳವಾದ ಅರ್ಥವನ್ನ ಉಳ್ಳಂತಹ ಶಬ್ದವನ್ನ ಉಪಯೋಗಿಸಿದ್ರು. ರೋಗಿ ಬಲ, ರೋಗ ಬಲ, ಸಾತ್ಮ್ಯ, ಪ್ರಕೃತಿ, ವಿಕೃತಿ. ಹಾಗಾಗಿ ನಾವು ಈ ಒಂದು ಹೊಸದಾದಂತಹ ಒಂದು ಸಂಚಿಕೆಯನ್ನ, ಒಂದು Panchakarma ಸೂತ್ರ ಮಾಲಿಕೆಯನ್ನ ನಾವಿಬ್ಬರು ಇವತ್ತಿನ ದಿನದಲ್ಲಿ ಪ್ರಾರಂಭ ಮಾಡ್ತಾ ಇರುವಂತದ್ದು. ಅಷ್ಟೇ ಅಲ್ಲದೆ ವೀಕ್ಷಕರೇ, ನೀವೀಗ ನೋಡ್ತಾ ಇರುವಂತದ್ದು ಇದು ನಮ್ಮ ಪಂಚಕರ್ಮಕ್ಕಾಗಿಯೇ ಮೀಸಲಾಗಿಟ್ಟಂತ ಹೊಸದಾದ ಚಾನೆಲ್. ನಮ್ಮ ಹಳೆ Panchakarma ಚಾನೆಲ್ ಅನ್ನ ಏನ್ ನೋಡ್ತಾ ಇದ್ರೆ, ಆಸ್ಪತ್ರೆಯ ಚಾನೆಲ್, ಅಲ್ಲಿ ಎಲ್ಲದೂ ಬರುತ್ತೆ. ನಮ್ಮ ಗೋಶಾಲೆ ಬಗ್ಗೆ ವಿಡಿಯೋ ಇದೆ, ಪೂಜೆ ಬಗ್ಗೆ ಇದೆ, ಟ್ರೀಟ್ಮೆಂಟ್ ಬಗ್ಗೆ ಇದೆ, ರಿವ್ಯೂಸ್ ಇದೆ, ಹೀಗೆ ಅಲ್ಲಿ ತುಂಬಾ ಮಾಹಿತಿಗಳು ಎಲ್ಲಾ ಸೆಕ್ಟರ್ ಇಂದ ಅದರಲ್ಲಿ ಬಂದಿದೆ. ನಮ್ಮ ಗಾರ್ಡನ್ ಇಂದ ಇದೆ, ಹೀಗೆ. ಆದ್ರೆ ಈ ಒಂದು ಚಾನೆಲ್ ನೀವೀಗ ನೋಡ್ತಾ ಇದ್ದೀರಾ, ಇದು ಅತ್ಯಂತ ಸ್ಪೆಸಿಫಿಕಲಿ ನಾವು Panchakarma ಹಾಗೂ ಆರೋಗ್ಯದ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಅಂತಾನೆ ಮಾಡಿರುವಂತಹ ಹೊಸದಾದಂತಹ ಚಾನೆಲ್. ಹಾಗಾಗಿ ನೀವು ನಮ್ಮ ಹಳೆ ವಿಡಿಯೋಗಳನ್ನೆಲ್ಲ ನೋಡ್ತಾ ಇದ್ದವರಾದ್ರೂ ಕೂಡ ಈ ಚಾನೆಲ್ಗೆ ಹೊಸದಾಗಿ ನೀವು ನೋಡ್ತಾ ಇದ್ದವರಾದ್ರೆ ದಯವಿಟ್ಟು ಇದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ನಾವು ಇನ್ನು ಮುಂಬರುವಂತಹ ದಿನಗಳಲ್ಲಿ ಈ ಪಂಚಕರ್ಮದ ಬಗ್ಗೆ, ಪಂಚಕರ್ಮದಲ್ಲಿ ಈಗಾಗಲೇ ನಾವು ಬಳಸಿದ ಕೆಲವೊಂದಿಷ್ಟು ಶಬ್ದಗಳಾಗಿರಬಹುದು, ಈ ಶಬ್ದಗಳು ಏನು, ಇವುಗಳ ಪ್ರಾಮುಖ್ಯತೆ ಏನು, ಹಾಗೆ ಯಾವ್ಯಾವ ಚಿಕಿತ್ಸೆಗಳಿಗೆ ಯಾವ್ಯಾವ ರೀತಿಯ ಒಂದು ಮೋಡ್ ಆಫ್ ಆಕ್ಷನ್ ಇರತ್ತೆ, ಇದೆಲ್ಲವನ್ನ ಸವಿವರವಾಗಿ ಮುಂದೆ ಬರುವಂತಹ ಈ Panchakarma ಸೂತ್ರ ಮಾಲಿಕೆಯಲ್ಲಿ ನಾವು ಒಂದೊಂದಾಗಿ ಸರಳ ಭಾಷೆಯಲ್ಲಿ ನಿಮ್ಗೆಲ್ಲರಿಗೆ ಅರ್ಥವಾಗೋ ರೀತಿಯಲ್ಲಿ ತಿಳಿಸ್ಕೊಡ್ತಾ ಬರ್ತೀವಿ. ಹಾಗಾಗಿ ದಯವಿಟ್ಟು ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ, ಅವಾಗ ಮಾತ್ರ ನಿಮ್ಗೆ ನೋಟಿಫಿಕೇಶನ್ ಸಿಗತ್ತೆ.
ಖಂಡಿತ. ನಾವು ಈ ವಿಡಿಯೋ ಮಾಡ್ತಾ ಇರುವಂತ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ದಿವಸಕ್ಕೆ ಏನಿಲ್ಲ ಅಂತಂದ್ರೆ ಒಂದು 50-60 ಕಾಲ್ಗಳು ಬರುತ್ತೆ. Panchakarma ಅಂತಂದ್ರೆ ನೋಡಿ, ನಾವು ಇಷ್ಟು ಸವಿವರವಾಗಿ ಪ್ರತಿಯೊಬ್ಬರಿಗೂ ಮಾಹಿತಿಯನ್ನು ಕೊಡಬೇಕು ಹೇಳಾದ್ರೆ ನಮ್ಮ ಉಳಿದ ಸಿಬ್ಬಂದಿಗಳಿಗಂತೂ ಸಾಧ್ಯ ಆಗುದಿಲ್ಲ. ಆಫೀಸ್ನವರು ಅವ್ರು ಎಷ್ಟು ಅಂತ ಮಾಹಿತಿ ಕೊಡಬೇಕು, ನಾವು ಹೇಳಿದಷ್ಟು ಇನ್ ಡಿಟೇಲ್ ಆಗಿ ನಿಮಗೆ ಮಾಹಿತಿಯನ್ನು ಅವ್ರ ಹತ್ರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆವಾಗ ನಿಮಗೆ Panchakarma ಅಂತಂದ್ರೆ ಏನು ಹೇಳುವಂತ ನಿಮ್ಮ ಡೌಟ್ಗಳು ಯಾವುದು ಸಾಲ್ವ್ ಆಗೋದಿಲ್ಲ. ನೀವು ತಿರ್ಗಾ ಡಾಕ್ಟರ್ ಹತ್ರ consultation ಬುಕ್ ಮಾಡ್ಕೋಬೇಕು, ಡಾಕ್ಟರ್ ನಂಗೆ Panchakarma ಬಗ್ಗೆ ಮಾಹಿತಿ ಬೇಕಿತ್ತು ಅಂತ. ಹೌದಾ? ನಾವು ಇಷ್ಟು ಸವಿವರವಾಗಿ ಎಷ್ಟು ಜನಕ್ಕೆ ಒಂದ್ ದಿವಸ ಕೇಳ್ಬೋದು? ಅಬ್ಬಬ್ಬ ಅಂತಂದ್ರೆ ಒಂದು 5-6 ಜನ ಕೇಳ್ಬೋದು. ಅದಕ್ಕೆ ಹೆಚ್ಚು ನಮ್ಮ ಹತ್ರ ಹೇಳಲಿಕ್ಕೆ ಆಗುದಿಲ್ಲ, ಬೇರೆ ಕೆಲಸಗಳಿರುತ್ತೆ, ಪೇಷಂಟ್ ನೋಡೋದಿರುತ್ತೆ, ಔಷಧಿ ತಯಾರು ಮಾಡೋದಿರುತ್ತೆ, ಗೋಶಾಲೆಗೆ ಹೋಗೋದಿರುತ್ತೆ, ತುಂಬ ಕೆಲಸಗಳಿದೆ, ಒಂದೆರಡು ಕೆಲಸಗಳಲ್ಲ. ನೀವು ಈ ವಿಡಿಯೋನ ನೋಡೋದ್ರಿಂದ ನಿಮ್ಮ ಸಮಸ್ಯೆಗಳು ಏನೆಲ್ಲ ಅಂತಂದ್ರೆ 70-80% ನಿಮ್ಮ ಡೌಟ್ಗಳೆಲ್ಲ ಈ ಒಂದು ವಿಡಿಯೋದಲ್ಲಿ ನಿಮಗೆ ಪರಿಹಾರ ಆಗುತ್ತೆ. ಅದಕ್ಕಾಗಿ ನಾವು ಈ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅನ್ನು ಇಟ್ಕೊಂಡು ಈ ವಿಡಿಯೋಗಳನ್ನು ನಿಮಗಾಗಿ ಮಾಡ್ತಾ ಇದ್ದೇವೆ.
ಹೌದು. ಮತ್ತೆ ವೈದ್ಯರಾದ ನಮ್ಮಿಬ್ಬರಿಗೂ ಇರುವಂತಹ ಒಂದು ಭಾವನೆ ಏನಂತಂದ್ರೆ, ಜನರಲ್ಲಿ ಸೂಕ್ತವಾದ ಸರಿಯಾದ ಮಾಹಿತಿಯನ್ನ ನೀಡುವಂಥದ್ದು ನಮ್ಮ ಒಂದು ಸಾಮಾಜಿಕ ಜವಾಬ್ದಾರಿ ಕೂಡ ಹೌದು ಅಂತ ಅನ್ಸುತ್ತೆ.
ಖಂಡಿತ ಖಂಡಿತ.
ಯಾಕಂದ್ರೆ ಪ್ರತಿ ವರ್ಷಕ್ಕೆ ಸಾವಿರಾರು ಜನ ಹೊಸ ವೈದ್ಯರು ಇಲ್ಲಿ ಉತ್ಪತ್ತಿಯಾಗಿ ಬರ್ತಾ ಇದ್ದಾರೆ. ಎಷ್ಟೊಂದು Ayurveda ಕಾಲೇಜಸ್ಗಳು, ಎಷ್ಟೊಂದು Ayurveda ವೈದ್ಯರು ಪ್ರತಿ ವರ್ಷ. ಈಗ ಇವತ್ತು ಈ ವರ್ಷ ನಾವು ಮಾತಾಡ್ತಿದ್ದೀವಿ, ಈ ವಿಡಿಯೋನ ನೀವು 5 ವರ್ಷ ಆದ್ಮೇಲೆ ನೋಡಿದ್ರೆ ಈಗಾಗಲೇ 1.5 2 ಲಕ್ಷ 3 ಲಕ್ಷ ಹೆಚ್ಚಿನ ವೈದ್ಯರು ನಿಮ್ಮ ಸುತ್ತಮುತ್ತಲು ಇರ್ತಾರೆ. ಹೀಗಿದ್ದಾಗ ಜನರಿಗೆ ಇನ್ನೂ ಕೂಡ Panchakarma ಅಂದ್ರೆ ಏನು, Ayurveda ಅಂದ್ರೆ ಏನು, ರೋಗಿ ಬಲ ಏನು, ರೋಗ ಬಲ ಏನು, ಪ್ರಕೃತಿ ವಿಕೃತಿ ಇವುಗಳ ಸಾಮಾನ್ಯ ಪರಿಜ್ಞಾನವೂ ಇಲ್ಲ ಅಂತಂದ್ರೆ ಎಲ್ಲೋ ಒಂದು ಕಡೆ ಇದು ವೈದ್ಯರಾಗಿ ನಾವು ಸಮಾಜಕ್ಕೆ ಸರಿಯಾದ ಮಾಹಿತಿಯನ್ನ ನೀಡುವಲ್ಲಿ ವಿಫಲರಾಗಿದ್ದೇವೆ ಅಂತ ಕೂಡ ಒಂದು ಪ್ರಶ್ನೆ ಬರುತ್ತೆ. ಹಾಗಾಗಿ ಈ ಒಂದು ಸಾಮಾಜಿಕ ಜವಾಬ್ದಾರಿ ಅಂತ ಅನ್ಕೊಂಡು ಹೇಗೆ ದೈವರಾತರ ಒಂದು ಕಥಾಮಾಲಿಕೆಯನ್ನ ನಾವು ಮಾಡಿದ್ವು ಕಳೆದ ಕೆಲ ದಿನಗಳಲ್ಲಿ, ನೀವೆಲ್ಲ ಅದನ್ನ ತುಂಬಾ ಇಷ್ಟಪಟ್ಟಿದ್ದೀರಾ, ತುಂಬಾ ಒಳ್ಳೆಯ ಪ್ರೋತ್ಸಾಹವನ್ನ ಕೊಟ್ಟಿದ್ದೀರಾ. ಹಾಗೆ ಇವತ್ತಿನ ದಿನ ನಿಮ್ಮೆದುರು ನಾವು Panchakarma ಸೂತ್ರ ಮಾಲಿಕೆಯನ್ನ ಇಡ್ತಾ ಇರುವಂತದ್ದು. ಇಲ್ಲಿ ಸೂತ್ರ ಅಂತಂದ್ರೆ ಆಚಾರ್ಯರೆಲ್ಲ ಸಂಹಿತೆಗಳಲ್ಲಿ ಕೂಡ ಸೂತ್ರಸ್ಥಾನ ಅಂತ ಬರ್ದಲ್ಲಿ ಫಾರ್ಮುಲಾಸ್ಗಳು, ಆ ಚಿಕ್ಕ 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 ಫಾರ್ಮುಲಾಗಳನ್ನ ಹೇಳ್ಬಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳುವಂತಹ ಒಂದು ಸ್ಥಾನವನ್ನ ಸೂತ್ರಸ್ಥಾನ ಅಂತ ಹೇಳಿರೋದು. ಹಾಗೆ ಇಲ್ಲಿ Panchakarma ಸೂತ್ರ ಮಾಲಿಕೆ ಅಂತ ನಾವಿನ್ನೇನು ಮುಂದೆ ಅದು ಎಷ್ಟು ಎಪಿಸೋಡ್ ಆಗುತ್ತೋ ಗೊತ್ತಿಲ್ಲ. ನಿಮ್ಮೆಲ್ಲ ಪ್ರಶ್ನೆಗಳಿಗೆ, ನಿಮಗೂ ಕೂಡ ಪಂಚಕರ್ಮದ ಬಗ್ಗೆ ಏನಾದ್ರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಸೆಷನ್ ಅಲ್ಲಿ ಪ್ರಶ್ನೆಯನ್ನ ಕೇಳಿ. ಆ ಎಲ್ಲ ಪ್ರಶ್ನೆಗಳನ್ನು ಒಂದೊಂದು ವಿಡಿಯೋ ಎಪಿಸೋಡ್ ಆಗಿ ನಾವು ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಉತ್ತರಿಸ್ತಾ ಬರ್ತೇವೆ.
ನಾವು ಈ ಒಂದು ಸೂತ್ರ ಮಾಲಿಕೆಯಲ್ಲಿ ಮೊದಲನೇದು Panchakarma ಅಂತಂದ್ರೆ ಏನು, ಯಾರ್ಯಾರು ತಗೋಬಹುದು, ಕಾಂಟ್ರಾ ಇಂಡಿಕೇಶನ್ಸ್ ಏನೇನಿದೆ, ಒಂದು Panchakarma ಪ್ಲಾನ್ ಮಾಡ್ಬೇಕಿದ್ರೆ ನಾವು ಏನೇನನ್ನ ನೋಡ್ಬೇಕು. ಉದಾಹರಣೆಗೆ ರೋಗ ಬಲ, ರೋಗಿ ಬಲ, ಸಾತ್ಮ್ಯ, ಇವೆಲ್ಲದನ್ನು ನೋಡ್ಬೇಕಾಗತ್ತೆ, ಅಗ್ನಿಬಲಗಳನ್ನೆಲ್ಲ ನೋಡ್ಬೇಕಾಗತ್ತೆ.
ಹಾಗಂದ್ರೆ ಏನು, ಇದೆಲ್ಲವನ್ನ ತುಂಬಾ ಸರಳವಾಗಿ ನಿಮ್ಗೆ ನಾವು ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ಮಾಡ್ತೇವೆ.
ಇದ್ರ ಜೊತೆಗೆ ಪಂಚಕರ್ಮಗಳು ಯಾವ್ಯಾವುದು, ಮುಖ್ಯ ಪಂಚಕರ್ಮಗಳು ಯಾವ್ಯಾವುದು, ಉಪಕರ್ಮಗಳು ಯಾವ್ಯಾವುದು, ಯಾವ್ಯಾವುದನ್ನು ಯಾರ್ಯಾರು ತಗೋಬಹುದು, ನಮ್ಮ ಸಂಹಿತೆಗಳು ಯಾವ ರೀತಿ ಹೇಳಿದ್ದಾರೆ, ಆಚಾರ್ಯ ಚರಕರು ಯಾವ ರೀತಿ ಹೇಳಿದ್ದಾರೆ, ಸುಶ್ರುತರು ಏನು ಹೇಳಿದ್ದಾರೆ, ಇವುಗಳ ಬಗ್ಗೆ ಎಲ್ಲ ನಾವು ನಿಮ್ಗೆ ಅತ್ಯಂತ ಸರಳವಾಗಿ ವಿಡಿಯೋನ ಮಾಡ್ತೇವೆ. ಇದು ಒಂದು ಇಲ್ಲಿ ಚಿಕಿತ್ಸೆಗೆ ಬರುವವರಿಗೂ ಹೆಲ್ಪ್ ಆಗತ್ತೆ. ಒಂದ್ಸಲ ವಿಡಿಯೋ ನೋಡ್ಕೊಂಡು ಬಂದ್ರೆ ಅವರಿಗೆ ಇಲ್ಲಿ ಅದರ ಅನುಭವ ಆಗತ್ತೆ. ಎರಡನೇದು, ಯಾರ್ಯಾರು ಚಿಕಿತ್ಸೆಗೆ ಬರಬೇಕು ಅಂತ ಇದ್ದೀರಿ, Panchakarma ಅಂತ ಅಂತ ತಿಳ್ಕೊಳ್ಬೇಕು ಅಂತಿದ್ದೀರಿ, ಅವ್ರಿಗೆ ಕೂಡ ಹೆಲ್ಪ್ ಆಗತ್ತೆ. ಇನ್ನು ಎಷ್ಟೋ ವಿದ್ಯಾರ್ಥಿಗಳಿಗೆ ಯಾರ್ಯಾರು ಆಯುರ್ವೇದಿಕನ್ನ ಕಲಿತಾ ಇದ್ದಾರೆ, Ayurveda ಓದ್ತಾ ಇದ್ದಾರೆ, ಅವರಿಗೆ Panchakarma ಅಂತಂದ್ರೆ ಏನು, ಈಗ ಕಾಲೇಜಲ್ಲಿ ಹೋಗ್ತಾರೆ, ಅವರಿಗೇನೋ ಕಲಿಸ್ತಾರೆ, ತುಂಬಾ ಟೀಚಿಂಗ್ ಅಂತೂ ಇಂಗ್ಲೀಷಲ್ಲಿ ಅಥವಾ ಹಿಂದಿಯಲ್ಲಿ ಇರ್ತದೆ, ಕನ್ನಡದಲ್ಲಿ ಅವರಿಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಆಕ್ಚುಲಿ ಏನು ಅಂತ. ಅದಕ್ಕಾಗಿ ಕನ್ನಡದವರಿಗೆ ಕೂಡ ತುಂಬಾ ಅನುಕೂಲ ಆಗುತ್ತೆ, ವಿದ್ಯಾರ್ಥಿಗಳಿಗೆ ಕೂಡ ಇದು ತುಂಬಾ ಅನುಕೂಲ ಆಗುವಂತಹದ್ದು. ಅಷ್ಟೇ ಅಲ್ಲದೆ ಈ ಒಂದು ವಿಡಿಯೋದಿಂದ Ayurveda ಹೇಳುವಂಥದ್ದು ಬೆಳೆಯುತ್ತದೆ, ನಿಜವಾದ Ayurveda ಏನು ಹೇಳೋದು ಗೊತ್ತಾಗುತ್ತೆ. ಈ Ayurveda ಹೆಸರಲ್ಲಂತೂ ತುಂಬಾ ಮೋಸಗಳು ನಡೀತವೆ, ನಿಮ್ಗೆಲ್ಲ ಗೊತ್ತಿದೆ ಇದು. ಎಲ್ಲದಕ್ಕೂ Panchakarma Panchakarma Ayurveda ಅಂತ ಹೇಳ್ತಾರೆ. ನಿಜವಾದ Ayurveda ಏನು, ಅಥೆಂಟಿಕ್ ಆಗಿ ಯಾವ ರೀತಿ ಪಂಚಕರ್ಮಗಳನ್ನ ಮಾಡ್ತಾ ಇದ್ರು, ಇವೆಲ್ಲದರ ಬಗ್ಗೆ ನಾವು ನಿಮ್ಗೆ ಸವಿವರವಾಗಿ ಮಾಹಿತಿನ ಕೊಡ್ತಾ ಬರ್ತೇವೆ. ಸ್ನೇಹಪಾನ ಬರುತ್ತೆ, ಅಭ್ಯಂಗ ಸ್ವೇದ ಬರುತ್ತೆ, ವಮನ ಬರುತ್ತೆ, ವಿರೇಚನ ಬರುತ್ತೆ, ಬಸ್ತಿ ಬರುತ್ತೆ, ಕಟಿ ಬಸ್ತಿ, ಗ್ರೀವ ಬಸ್ತಿ, ಜಾನ ಬಸ್ತಿ, ಪ್ರತಿಯೊಬ್ಬರು ತಗೊಳ್ಳಿಕ್ಕೆ ಹೋಗ್ತೀರಿ. ಅದು ಏನು, ಅದರ ಪ್ರಯೋಜನಗಳು ಏನೇನು, ಯಾವ್ಯಾವ ಕಂಡೀಷನ್ ಕೊಡ್ಬೋದು, ಇವೆಲ್ಲದ್ರ ಬಗ್ಗೆ ನಾವು ಈ ಒಂದು ಮಾಲಿಕೆಯಲ್ಲಿ ಸವಿವರವಾಗಿ ತಿಳಿಸ್ಕೊಡ್ತೇವೆ.
ಖಂಡಿತ ಇದೊಂದು ಈ Panchakarma ಸೂತ್ರ ಮಾಲಿಕೆ ಅಂತೂ ಬಹುಶಃ ನಮ್ಮಿಬ್ಬರ ಒಂದು ಪರ್ಸನಲ್ ಫೇವ್ರೇಟ್ ಒಂದು ಎಪಿಸೋಡ್ಗಳ ಒಂದು ಸೀರೀಸ್ ಆಗತ್ತೆ ಅಂತ ನನಗನ್ಸುತ್ತೆ. ಯಾಕಂದ್ರೆ ಇಲ್ಲಿ ನಾವೀಗೇನು ಕೆಲಸವನ್ನ ಮಾಡ್ತಾ ಇದ್ದೇವೆ, ಈ ಎಲ್ಲ ಕೆಲಸಗಳ ಬಗ್ಗೆ ಕೂಲಂಕುಷವಾಗಿ ಅಧ್ಯಯನವನ್ನ ನಡೆಸಿ ನಿಮ್ಮೆದುರು ಅದನ್ನ ಪ್ರಸ್ತುತಪಡಿಸುವಂತಹ ಕೆಲಸ ಇದು. ಹಾಗೇನೆ ಈ ಒಂದು ಕಟಿಬಸ್ತಿ ಅಂತ ಒಂದು ಉದಾಹರಣೆ ಹೇಳೋದಾದ್ರೆ, ಆ ಕಟಿಬಸ್ತಿ ಬರೀ ಹೋಗೋದು, ಕಟಿಬಸ್ತಿ ಮಾಡ್ಕೊಳ್ಳೋದು, ವಾಪಸ್ ಬರೋದಕ್ಕೂ ಆ ಕಟಿಬಸ್ತಿಯನ್ನ ತೆಗೆದುಕೊಂಡಾಗ ನಮ್ಮ ಪಂಚಮಹಾಭೂತಗಳಲ್ಲಿ ಏನೇನ್ ಬದಲಾವಣೆ ಆಗತ್ತೆ, ನಮ್ಮ ತ್ರಿದೋಷಗಳಲ್ಲಿ, ಮಾನಸಿಕ ದೋಷಗಳಲ್ಲಿ, ಸಪ್ತಧಾತುಗಳಿಗೆ, ಹಾಗೇನೆ ನಮ್ಮ ಪಂಚವಾತ, ಪಂಚಪಿತ್ತ, ಪಂಚಕಫಗಳಲ್ಲಿ ಯಾವ ರೀತಿಯಲ್ಲಿ ಇದು ಕೆಲಸವನ್ನ ಮಾಡತ್ತೆ, ಹೇಗೆ ಇವುಗಳ ಮೇಲೆ ಇಂಪ್ಯಾಕ್ಟ್ ಆಗತ್ತೆ, ಕಟಿಬಸ್ತಿ ಅನ್ನುವಂತಹ ಒಂದು ಚಿಕಿತ್ಸೆ ನಾನು ಬಸ್ತಿ ಚಿಕಿತ್ಸೆಯ ಜೊತೆಯಲ್ಲಿ ಸೇರಿಸಿದಾಗ ಅದರ ಒಂದು ಏನ್ ಹೇಳೋದು, ಅದರ ಪರಿಧಿ ಅದು ಎಷ್ಟು ತನಕ ಪೆನಿಟ್ರೇಟ್ ಆಗುತ್ತೆ, ಎಷ್ಟು ತನಕ ಅದು ಆಳವಾಗಿ ನಮ್ಗೆ ರಿಸಲ್ಟ್ ಅನ್ನ ಕೊಡುತ್ತೆ, ಯಾಕೆ ಇವುಗಳ ಕಾಂಬಿನೇಷನ್ ಅನ್ನೋದು ಮುಖ್ಯ, ಕೇವಲ ಒಂದೇ ಥೆರಪಿ ಯಾಕೆ ಸಾಕಾಗಲ್ಲ, ಇಷ್ಟೆಲ್ಲ ಥೆರಪಿಗಳನ್ನ ಆಚಾರ್ಯರು ಯಾಕೆ ಹೇಳಿದ್ದಾರೆ?
ಬೆನಿಫಿಟ್ಗಳು ಯಾವ ರೀತಿ.
ಈಗ ಬಸ್ತಿ ಒಂದೇ ಸಾಕು ಅನ್ನೋದಿದ್ರೆ ಮತ್ತೆ ಇದನ್ನೆಲ್ಲ ಯಾಕೆ ಬರೆದ್ರು ಆಚಾರ್ಯರು? ಅಥವಾ ಈಗ ಬರೀ ಮಸಾಜ್ ಒಂದೇ ಸಾಕು ಅಂತಿದ್ರೆ ಉಳಿದ ಚಿಕಿತ್ಸೆಗಳ ಬಗ್ಗೆ ಉಲ್ಲೇಖ ಯಾಕಿದೆ? ಇವುಗಳ ನಡುವೆ ಇರುವಂತಹ ಸಂಬಂಧಗಳೇನು? ಈ ಯಾವ ಚಿಕಿತ್ಸೆಯನ್ನ ಯಾವ ಚಿಕಿತ್ಸೆಯ ಜೊತೆಯಲ್ಲಿ ಕಂಬೈನ್ ಮಾಡಿದಾಗ ವೈದ್ಯರಾದವರು ಒಂದು ಯಶಸ್ವಿಯಾದಂತಹ ರಿಸಲ್ಟ್ ಅನ್ನ ನೋಡ್ಲಿಕ್ಕೆ ಸಾಧ್ಯ? ಇದೆಲ್ಲದರ ಬಗ್ಗೆ ಮುಂಬರುವಂತಹ ಒಂದು ಸಂಚಿಕೆಗಳಲ್ಲಿ ನಾವು ಸವಿವರವಾಗಿ ತಿಳಿಸ್ತಾ ಬರ್ತೀವಿ. ಹಾಗಾಗಿ Stay tuned. ಇಲ್ಲಿಯ ತನಕ ತಾಳ್ಮೆಯಿಂದ ನಮ್ಮ ಈ ಒಂದು Panchakarma ಸೂತ್ರ ಮಾಲಿಕೆಯ ಮೊದಲನೇ ಸಂಚಿಕೆಯನ್ನು ಆಲಿಸಿದ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತ್ರನ ನೆನೆದು ಅವರ ಆಶೀರ್ವಾದವನ್ನ ಪಡ್ಕೊಳ್ತಾ ಇವತ್ತಿನ ಈ ಮೊದಲನೇ ಸಂಚಿಕೆಯನ್ನ ನಾವು ಸಂಪನ್ನಗೊಳಿಸ್ತಾ ಇದ್ದೇವೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೆಚ್ಚಿನ ವಿವರದೊಂದಿಗೆ ನಿಮ್ಮೆದುರು ಬರ್ತೇವೆ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ತೆ.